ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಸರ್ಕಾರಿ ಪ್ರೌಢಶಾಲೆ ಬಿಳವಾರದಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ. ಯಡ್ರಾಮಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಬಿಳವಾರದಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಅಂಗವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶಾಲೆಯ ಮುಖ್ಯ ಗುರುಗಳಾದ ಮುದುಕಪ್ಪ ಸರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಶಿಕ್ಷಕರ ಸಂಘದ ರಾಜ್ಯದ ವಿಭಾಗೀಯ ಉಪಾಧ್ಯಕ್ಷರಾದ ನಿಜಲಿಂಗಪ್ಪ ಮಾನವಿ ಶಿಕ್ಷಕರು ಭಾಗವಹಿಸಿದ್ದರು. ಅದೇ ರೀತಿಯಾಗಿ ಬಸವರಾಜ್ ಸರ್, ಭೀಮರಾಯ್ ಸರ್ ಹಾಗೂ ನಿಂಗಣ್ಣ ಸರ್ ಮತ್ತು ಶರಣಪ್ಪ ಸರ್ ಹಾಗೂ ಶಿಕ್ಷಕಿಯರಾದ ಶ್ರೀಮತಿ ಅನ್ನಪೂರ್ಣ ಮೇಡಮ್, ಶ್ರೀಮತಿ ಶ್ರೀದೇವಿ ಮೇಡಮ್ ಹಾಗೂ ಶ್ರೀಮತಿ ಮಹಾಲಕ್ಷ್ಮಿ ಮೇಡಮ್ ಮತ್ತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮೈದಾನ್ ಪಟೇಲ್ ಅಂಕಲ್ಗಿ ಮತ್ತು ಸಮಾಜ ಸೇವಕರಾದ ರಮೇಶ್ ಗುತ್ತೇದಾರ್ ಹಾಗೂ ಕಾಂಗ್ರೆಸ್ ಮುಖಂಡರಾದ ಹಸನ್ ಪಟೇಲ್ ಬಿಳವಾರ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಕರ್ನಾಟಕ ಮುಂದೆ ಬರ್ತದೆ. ಬೆಂಗ್ಳೂರು ಎಷ್ಟೋ ಮಂದಿ ನಮ್ಮ ಮನೆಯಲ್ಲಿ ಅಣ್ಣ ಅಣ್ಣ ತಮ್ಮಂದಿರು ಅದಾರ, ಹೋಗಿ ಬೆಂಗಳೂರಾಗ ಹೋಗಿ ಹತ್ತು ಸಾವಿರ ರೂಪಾಯಿಗೆ ದುಡಿತಾರೆ. ಅದೇ ಒಂದು ಫ್ಯಾಕ್ಟ್ರಿ ಇಲ್ಲೇ ನಮ್ಮಲ್ಲಿ ಕಲಬುರಗಿ ಇತ್ತಪ್ಪ ಅಂತಂದ್ರೆ ತಾಯಿ ತಂದೆ ಅದ್ರ ಕಣ್ಣೀರು, ಆ ತಾಯಿ ತಂದೆ ಎದುರೇ ದುಡಿಯುವಂಥ ಸಾಮರ್ಥ್ಯ ನಮ್ಮಲ್ಲಿ ಇರ್ತದೆ. ಯಾಕಪ್ಪ ಅಂತ ಕೇಳಿದ್ರೆ ನಮ್ಮಲ್ಲಿ ಫ್ಯಾಕ್ಟ್ರಿಗಳನ್ನು ತ ಸ್ಥಾಪನೆ ಮಾಡಬೇಕು, ಉದ್ಯೋಗಗಳನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಆಸಕ್ತಿ ಯಾವ ರಾಜಕಾರಣಿಗಳ ಬಳಿ ಇಲ್ಲ ಅಂತಕ್ಕಂಥ ಅದಕ್ಕೆ ನಾವು ಹಿಂದೆ ಉಳಿದೀವಿ. ಇದನ್ನು ಮುಂದೆ ಹೋಗ್ಬೇಕಾಯ್ತಪ್ಪ ಅಂತಂದ್ರೆ ಕೊಡೆಯನ್ನು ಕೊಂದಾಕಿ ಆ ಹೈದರ ಒಂದು ಅಲಿವರ್ದ್ ಖಾನನ್ನು ಹಿಡಿದು ಸಹಿ ಮಾಡಿಸ್ಕೊಂಡು ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನೀವು ಮುಕ್ತರಾಗಿದ್ದೀರಿ, ನೀವೆಲ್ಲರೂ ಸ್ವತಂತ್ರ ಅಂತ ತಿಳ್ಕೊಂಡು ಈ ಹೈದರಾಬಾದ್ ಸಂಸ್ಥಾನವನ್ನು ಭಾರತದೊಂದಿಗೆ ವಿಲೀನ ಮಾಡ್ಕೋದ್ರ ಮೂಲಕ ನಮ್ಮ ಭಾಗಕ್ಕೆ ಒಂದು ತಿಂಗಳ, ಒಂದು ವರ್ಷ, ಒಂದು ತಿಂಗಳು ನಮ್ಗೆ ಏನಾಗ್ತಪ್ಪ ಅಂತ ಕೇಳಿದ್ರೆ ಲೇಟಾಗಿ ಸ್ವತಂತ್ರ ಸಿಗುತ್ತಾ ಅಂತಕ್ಕಂಥದ್ದು. ಈ ಒಂದು ಒಂದು ವರ್ಷದ ಫಲವೇ ಇವತ್ತಿನ ದಿನ ನಾವು ಏನು ಮಾಡ್ತಾ ಇದೀವಪ್ಪ ಅಂತ ಕೇಳಿದ್ರೆ ಸ್ವತಂತ್ರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಇವತ್ತಿಗೂ ಮುಕ್ ದಾಸತ್ವದಿಂದ ಮುಕ್ತರಾದ ದಿನ ಅಂತೇಳಿ ತಿಳ್ಕೊತಾ ಇದ್ದೀವಿ. ಇದು ಯಾಕೆ ನಮ್ಮ ಬಲ್ಲಿ ಲೇಟಾಗಿ ಸಿಕ್ತಪ್ಪ ಅಂತ ಕೇಳಿದ್ರೆ ಆ ಒಂದು ಅಲಿವರ್ದ್ ಖಾನ್ ತಾನು ಸ್ವತಂತ್ರವಾಗಿ ಉಳಿಯೋದಕ್ಕೋಸ್ಕರ ನಮ್ಮನ್ನ ಒಂದು ವರ್ಷ ಲೇಟ್ ಮಾಡಿದ್ನ ಅಂತಕ್ಕಂಥದ್ದು. ಆದರೆ ಅವನ ನೀತಿಯಿಂದ ಮತ್ತು ನಾವೆಲ್ಲರೂ ಒಂದು ರಾ ಭಾರತದೊಳಗೆ ವಿಲೀನವಾದೀವಿ ಅಂತಕ್ಕಂಥದ್ದು ನಾವು ಓದೋದೇ ಒಂದು ಇತಿಹಾಸ. ಹಾಗಾದ್ರೆ ನೀವೆಲ್ಲರಿಗೂ ಈ ಒಂದು ದಿನ ಒಂದು ಸೆಪ್ಟೆಂಬರ್ ಹದಿನೇಳು ಮಹತ್ವ ದಿನವಾಗಿದ್ದು ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಇದು ನಮಗೆ ಈ ದಿನ ಏನು ಸ್ವತಂತ್ರ ಸಿಕ್ಕದ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಒಂದೆರಡು ಮಾತುಗಳನ್ನು ಹೇಳಕ್ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ಇಷ್ಟ.
ಚನೆಯ ಒಂದು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ. ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ನನ್ನ ಸಿಬ್ಬಂದಿ ವರ್ಗದವರು ಮತ್ತು ಈ ಎಲ್ ಪಿ ಎಸ್ ಶಾಲೆಯ ಸಿಬ್ಬಂದಿ ವರ್ಗದವರು ಮತ್ತು ಮುದ್ದು ಮಕ್ಕಳು ಹಾಗೂ ಅಡುಗೆಯವರಿಗೆ ಎಲ್ಲರಿಗೂ ಈ ಒಂದು ಎಪ್ಪತ್ತೆಂಟನೆಯ ಒಂದು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಸರ್ ಅವರು ಸಮಗ್ರವಾಗಿ ನಡೆದು ಬಂದಂಥ ಹಾದಿಯನ್ನು ಹೇಳಿದ್ದಾರೆ ನಿಮ್ಗೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು, ನಿಮ್ಗೆಲ್ಲರಿಗೂ ಗೊತ್ತದ. ಆ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹಾನಾಯಕರು ಹೋರಾಟವನ್ನು ಮಾಡಿ ಸ್ವಾತಂತ್ರ್ಯ ತಂದು ಕೊಟ್ಟರು. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶದಾಗ ಸುಮಾರು ಐದುನೂರ ಐವತ್ತೈದು ರಾಜ ಸಂಸ್ಥಾನಗಳಿದ್ದವು. ಆ ಎಲ್ಲ ಸಂಸ್ಥಾನಗಳನ್ನು ಭಾರತ ಸ್ವಾತಂತ್ರ್ಯ ನಂತರ ಒಂದು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಗೊಂಡವು. ಆದರೆ ಕೇವಲ ಮೂರು ಸಂಸ್ಥಾನಗಳು ಮಾತ್ರ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಆಗಲಿಲ್ಲ. ಅವು ಯಾವಪ್ಪ ಅಂತಾರೆ ಜಮ್ಮು ಕಾಶ್ಮೀರ್, ಜುನಾಗಢ್ ಮತ್ತು ಹೈದರಾಬಾದ್ ಕರ್ನಾಟಕ. ಈ ನಮ್ಮ ಏಳು ಜಿಲ್ಲೆಗಳು ಈ ಒಂದು ಹೈದರಾಬಾದ್ ಕರ್ನಾಟಕದ ಏನಪ್ಪಾ ಅಂತಂದ್ರೆ ನಾವು ಕರಿತೀವಲ್ಲ, ಈ ಎಲ್ಲ ಏಳು ಜಿಲ್ಲೆಗಳು ಈ ಒಂದು ನಿಜಾಮರ ಒಂದು ಆಳ್ವಿಕೆಯಲ್ಲಿ ಇದ್ದವು. ಈ ಪ್ರದೇಶದ ಭಾಗಗಳನ್ನ ನಿಜಾಮರು ಆಳ್ತಾ ಇದ್ರು. ಸೊ ಅವರು
ಈ ರೀತಿಯಾಗಿ ರಜಾಕಾರರ ಕ್ರೂರ ಪಡೆ ಹೆಂಗಪ್ಪ ಅಂತ ಕೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಟ್ಟು ಬರುವಂತೆ ವರ್ತನೆ ಮಾಡಕತ್ರು. ನಾವು ಹೇಗಾದ್ರೂ ಮಾಡಿ ಇವ್ರನಿಂದ ಮುಕ್ತರಾಗಬೇಕು ಅಂತ ತಿಳ್ಕೊಂಡು, ನಿಮಗೆ ಗೊತ್ತಿರಲಿ, ಇದೇ ನಮ್ಮ ಭಾಗದೊಳಗೆ ಧುಮಾದ್ರಿ ಅಂತಕ್ಕಂಥದ್ದು ಯಡ್ರಾಂಬಲ್ಲಿ ಒಂದು ಊರೈತಿ, ಅಲ್ಲಿ ಸರ್ದಾರ್ ಶರಣಗೌಡರು ಅಂತೇಳಿ ಇದೇ ರಜಾಕಾರರ ಪಡೆ ವಿರುದ್ಧ ಸೈನ್ಯವನ್ನು ಕಟ್ಟಿ ಹೋರಾಟ ಮಾಡಿ ಈ ದಿನ ನಮ್ಮನ್ನು ಸ್ವತಂತ್ರಗೊಳಿಸಿರ್ತಕ್ಕಂಥ ಮಹಾನ್ ವ್ಯಕ್ತಿ ನಮ್ಮ ಭಾಗದೊಳಗೆ ನೆನೆಸ್ಬೇಕು ಅವ್ರನ್ನ. ಅಷ್ಟೇ ಅಲ್ಲದೆ ಬಿದಾರಿನಲ್ಲಿ ಬಿದಾರಿನಲ್ಲಿ ಇಬ್ಬರೇ ಇಬ್ಬರು ಮಹಿಳೆಯರು ಕಾಯ್ದ ಎಣ್ಣೆಯ ಮೂಲಕ ರಜಾಕಾರರ ಕ್ರೂರ ಪಡೆ ಮೇಲೆ ಮುಖಕ್ಕೆ ಉಗ್ಗಿ ಬೀದಿಗಿಳಿದು ಹೋರಾಟ ಮಾಡಿ ಎಲ್ಲಿಗೆ ಹೋಗಿತ್ತಪ್ಪ ಅಂತಂದ್ರೆ ಈ ತೀವ್ರ ಹೋರಾಟಪ್ಪ ಅಂತ ಕೇಳಿದ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ರವ್ರ ಬಳಿ ಹೋಗಿತ್ತು. ಹೆಂಗಾರೆ ಮಾಡಿ ನಮ್ಮನ್ನ ಮುಕ್ತಗೊಳಿಸ್ರಿ ಈ ಒಂದು ಕ್ರೂರ ಪಡೆಯಿಂದ, ರಜಾಕಾರರ ಪಡೆಯಿಂದ, ಮತ್ತಂಕರ ಈ ಒಂದು ಹೈದರಾಬಾದ್ ಕರ್ನಾಟಕ ವಿಮೋಚನೆಗೆ ಸ್ವತಂತ್ರ ಸಿಗುವಂಗ್ ಮಾಡ್ರಿ ಅಂತ ತಿಳ್ಕೊಂಡು ಏನು ಪೊಲೀಸ್ ಕಾರ್ಯಾಚರಣೆ ಮೂಲಕ ಜವಾಹರ್ಲಾಲ್ ನೆಹರು ಅವರ ಒಂದು ಮೇರೆಗೆ ಪೊಲೀಸ್ ಕಾರ್ಯಾಚರಣೆ ಮೂಲಕ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಈ ಹೈದರಾಬಾದ್ ನಿಜಾಮನನ್ನು ಮುತ್ತಿಗೆ ಹಾಕಿದ್ರು.
ಆಗ ನಮ್ಮ ದೇಶದ ನಮ್ಮ ಪ್ರಜೆಗಳಿಗೆ ಏನಪ್ಪಾ ಅಂತಂದ್ರೆ ಅವರು ರೊಚ್ಚಿಗೆ ಹೇಳ್ತಾರ. ಹತ್ತೊಂಬತ್ತು ನೂರ ಒಂದು ನಲವತ್ತೆರಡರಾಗ ಸ್ವತಂತ್ರ ಸಂಗ್ರಾಮ ಪ್ರಾರಂಭ ಆದಾಗ ಇಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಆ ಈ ಸ್ವಾತಂತ್ರ್ಯದಲ್ಲಿ ಭಾಗಿಯಾಗಬೇಕಂತಂದು ಜನ ಇಷ್ಟಪಟ್ಟಾಗ ಈ ಒಂದು ಒಂದು ಹೋರಾಟವನ್ನ ಅವರು ಈ ನಿಜಾಮನ ವಿರುದ್ಧ ಅಂತ ಒಂದು ಪ್ರತಿಬಿಂಬಿಸಿ ಆತನನ್ನ ಎತ್ತಿ ಕಟ್ತಾರ. ಹಾಗಾಗಿ ಆ ನಿಜಾಮ ಏನ್ ಮಾಡ್ತಾರಪ್ಪ ಅಂತಾರ ಈ ಒಂದು ಹೋರಾಟವನ್ನ ಒಂದು ಒಂದು ದಮನ ಮಾಡ್ತಕ್ಕಂಥ ಒಂದು ಕಾರ್ಯ ಮಾಡ್ತಾರ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸೇರಿ ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತಾರ. ಲಾಸ್ಟಿಗೆ ಏನಪ್ಪಾ ಅಂತಾರ, ಕೊನೆಗೆ ಈ ಒಂದು ನಿಜಾಮರ ಆಳ್ವಿಕೆ ಅಂತ್ಯಗೊಳಿಸಲಿಕ್ಕೆ ಪ್ರಾರಂಭ ಮಾಡ್ಯಾರ ಅಂತ ಹೇಳಿ ಸುಳ್ಳು ಸುದ್ದಿಯನ್ನ ನಿಜಾಮಿಗೆ ಹೇಳಿ, ಆ ನಿಜಾಮ ಇಲ್ಲಿರ್ತಕ್ಕಂಥ ಪ್ರಜೆಗಳ ಮೇಲೆ ಬಹಳ ದಬ್ಬಾಳಿಕೆಯನ್ನ ಮಾಡ್ಲಿಕ್ಕೆ ಒಬ್ಬ ಏನಪ್ಪಾ ಅಂದ್ರ ಆ ಮೀರ್ ಖಾಸಿಮ್ ಅಂತ ಒಬ್ಬ ಇರ್ತಾನ, ಖಾಸಿಮ್. ಆ ಕಾಶ್ಮೀನ್ ಆ ಕಾಸಿಮ್ ಎಂಬ ಒಬ್ಬ ವ್ಯಕ್ತಿ ರಜಾಕರ ಪಡೆಯನ್ನ ನಿರ್ಮಾಣ ಮಾಡಿ ಈ ಒಂದು ರಾಜ್ಯವನ್ನ ನಾನು ಮುಸ್ಲಿಂ ರಾಜ್ಯವನ್ನಾಗಿ ಮಾಡ್ತೀನಿ ಅಂತ ಪಣ ತೊಟ್ಟು ಆ ರಾಜನಿಗೆ ಹೇಳಿದಾಗ ಆಯ್ತಂತೇಳಿ ಸಮ್ಮತಿಸಿ ಆ ರಾಜ ಏನ್ ಮಾಡ್ತಾನಪ್ಪ ಅಂದ್ರ ಆಗ ಕಾಸಿಮ್ ಏನ್ ಮಾಡ್ತಾನ, ಎಲ್ಲಾ ಕೆಲಸಗಳಿಗೆ ಪ್ರಚೋದನೆ ಕೊಡ್ತಾನ. ಆತ ರಜಾಕರ ಸೈನ್ಯ ಒಂದು ಖಾಸಗಿ ಸೈನ್ಯವನ್ನು ಕಟ್ಟಿ ಆ ಜನರ ಮೇಲೆ ತುಂಬಾ ಆ ಹಿಂದೂಗಳನ್ನ ಮತಾಂತರವನ್ನು ಮಾಡ್ತಕ್ಕಂಥ ಕೆಲಸ ನಡೀತದ. ಹಾಗಾಗಿ ಯಾವಾಗ ಇದು ಕಾರ್ಯ ಪ್ರಾರಂಭ ಆಗ್ತದಲ್ಲ, ಇಲ್ಲಿರ್ತಕ್ಕಂಥ ಜನರು ರೊಚ್ಚಿಗೆದ್ದು ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾರ. ಆ ಒಂದು ನಿಟ್ಟಿನಲ್ಲಿ ಬ್ರಿಟಿಷರು ನಮ್ಮ ದೇಶದ ದೇಶದಲ್ಲಿ ಸ್ವಾತಂತ್ರ್ಯ ಕೊಟ್ಟು ಹೋಗುವಾಗ ಅವರೇ ಮೂಲತಃ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಬೆಂಕಿ ಹಚ್ಚಿ ಹೋಗ್ತಾರ. ಅವರು ಏನಪ್ಪಾ ಅಂದ್ರೆ ನಮ್ಮ ದೇಶವನ್ನ ಪಾಕಿಸ್ತಾನ ಮತ್ತು ಆ ಹಿಂದೂಸ್ತಾನ್ ಅಂತ ಎರಡು ಪಂಗಡಗಳಾಗಿ ಮಾಡಿ ಹೋಗ್ತಾರ. ಹಾಗಾಗಿ ಇಲ್ಲಿರ್ತಕ್ಕಂಥ ಜನರು ಈ ರಾಜ ಏನ್ ಮಾಡ್ತಾನಪ್ಪ ಅಂತಾರ, ಈ ನಮ್ಮ ಭಾರತದ ಒಕ್ಕೂಟಕ್ಕೆ ಸ್ವತಃ ಏನಪ್ಪಾ ಅಂದ್ರ ಒಮ್ಮತವನ್ನು ವ್ಯಕ್ತಪಡಿಸಲ್ಲ. ಬದಲಾಗಿ ಈತ ಏನ್ ಮಾಡ್ತಾನಪ್ಪ ಅಂತಾರ, ಆ ಪಾಕಿಸ್ತಾನಕ್ಕೆ ನನ್ನ ಒಂದು ರಾಜ್ಯವನ್ನ ಸೇರಿಸ್ತೀನಿ ಅಂತ ಒಂದು ಹಂಬಲವನ್ನು ವ್ಯಕ್ತಪಡಿಸ್ತಾನ. ಆ ನಿಟ್ಟಿನಲ್ಲಿ ಆ ಸುಮಾರು ಏನಪ್ಪಾ ಅಂತಾರ ಈ ಒಂದು ಆ ಈ ಈ ಪ್ರಾಂತ್ಯವನ್ನ ನಮ್ಮ ಭಾರತ ಒಕ್ಕೂಟಕ್ಕೆ ಸೇರಿಸಲಿಕ್ಕೆ ಹಲವಾರು ಏನಪ್ಪಾ ಅಂದ್ರೆ ಪ್ರಯತ್ನಗಳನ್ನ ನಡೀತಾನೆ ಇರ್ತಾವ. ಈ ಒಂದು ಆ ಭಾರತದ ಒಕ್ಕೂಟಕ್ಕೆ ಸೇರಿಸಲಿಕ್ಕೆ ಒಂದು ಮುಖ್ಯ ಒಂದು ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರಲ್ಲ, ಆ ಮಾಸ್ಟರ್ ಮೈಂಡ್ ಯಾರಾಗಿರ್ತಾರಪ್ಪ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರ. ಸೊ ಅಂದಿನ ಏನಪ್ಪಾ ಅಂದ್ರೆ ಗೃಹ ಮಂತ್ರಿ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ನೇತೃತ್ವದ ಸೇರಿಸಲಿಕ್ಕೆ ಸ್ವತಃ ಒಪ್ಪಲಿಲ್ಲ. ಹಾಗಾಗಿ ಈ ಒಂದು ಅನಿವಾರ್ಯವಾಗಿ ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಒಂದು ಸೇನಾ ಕಾರ್ಯಾಚರಣೆ ಮಾಡಿ, ಅದಕ್ಕೆ ಪೊಲೀಸ್ ಕಾರ್ಯಾಚರಣೆ ಅಂತ ಕರೀತಾರ. ಆ ಪೊಲೀಸ್ ಕಾರ್ಯಾಚರಣೆಯನ್ನು ಮಾಡಿ ಆ ಒಂದು ಈ ಎಲ್ಲ ಪ್ರಾಂತ್ಯಗಳನ್ನ ನಮ್ಮ ಭಾರತದ ಒಕ್ಕೂಟಕ್ಕೆ ಸೇರಲ್ಪಟ್ಟು ಮೂಲತಃ ಈ ಆ ಸುಮಾರು ಎರಡು ನೂರ ಹದಿನಾರು ವರ್ಷಗಳವರೆಗೆ ಒಂದು ಆಸಿಫ್ ಜಾಹಿ ಎಂಬ ಒಂದು ಮನೆತನ ಈ ಹೈದರಾಬಾದನ್ನು ಆಳ್ತಾ ಇತ್ತು. ಈ ಒಂದು ಆ ಈ ಒಂದು ಕುಟುಂಬದ ಕೊನೆಯ ಅರಸರಾಗಿರ್ತಕ್ಕಂಥ ಮೀರ್ ಉಸ್ಮಾನ್ ಅಲಿ ಖಾನ್ ಜಂಗ್ ಬಹದ್ದೂರ್ ಇವ್ರು ಏನಪ್ಪಾ ಅಂದ್ರೆ ಒಂದು ಈ ಒಂದು ಸಂಸ್ಥಾನದ ಕೊನೆಯ ಅರಸರು. ಇವರು ಕೂಡ ಇಲ್ಲಿ ಬಹು ಜನ ಇರ್ತಕ್ಕಂಥ ಹಿಂದೂಗಳ ಜೊತೆಗೆ ಸೌಹಾರ್ದಯುತವಾಗಿ ಒಂದು ಬಾಂಧವ್ಯವನ್ನು ಇಟ್ಕೊಂಡು ರಾಜ್ಯವನ್ನು ಆಳ್ತಾ ಇದ್ರು. ಹಾಗಾಗಿ ಇಲ್ಲಿರ್ತಕ್ಕಂಥ ಜನರು ಆತನನ್ನ ಆಧಾರವಾಗಿ ಕಾಣ್ತಾ ಇದ್ರು. ಯಾವಾಗ ಈ ಮೀರ್ ಉಸ್ಮಾನ್ ಅಲಿ ಖಾನ್ ಈ ಬ್ರಿಟಿಷರ ಒಂದು ಏನಪ್ಪಾ ಅಂತಾರ ಒಂದು ಸ್ನೇಹವನ್ನ ಮಾಡಿ ಆ ಆ ಒಂದು ನೇತೃತ್ವ ಯಾರು ವಹಿಸ್ಕೋತಾರಪ್ಪ ಅಂತಾರ ಅಂದಿನ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಅವರ ಒಂದು ದಿಟ್ಟ ಏನಪ್ಪಾ ಅಂದ್ರೆ ಹೋರಾಟ, ಅವರ ಒಂದು ಧೈರ್ಯ, ಆ ಧೈರ್ಯಕ್ಕೆ ನಾವು ಮೆಚ್ಚಬೇಕಾಗ್ತದ. ಆ ಧೈರ್ಯದಿಂದಲೇ ಆ ಪೊಲೀಸರನ್ನ ಸೋಲಾಪುರ ಮಾರ್ಗವಾಗಿ ಆ ಟೈಮದ ಒಂದು ಸುವರ್ಣಾವಕಾಶ ಅದು, ಆ ಒಂದು ಸಂದರ್ಭದಲ್ಲಿ ಆ ಸೈನ್ಯವನ್ನ ನುಗ್ಗಿಸಿ ಆ ನಿಜಾಮರ ಒಂದು ಒಂದು ರಾಜ್ಯವನ್ನ ವಶಪಡಿಸ್ಕೋತಾರ. ಇದಕ್ಕ ಅವ್ರನ್ನೆಲ್ಲರೂ ನಾವು ಇವತ್ತ ನೆನೆಸ್ಬೇಕಾಗ್ತದ. ಸೊ ನಾವು ಕೂಡ ಏನಪ್ಪಾ ಅಂದ್ರೆ ಸ್ವತಂತ್ರ ಆಗಿದ್ದೀವಿ ಈ ಭಾಗದ ಜನರು. ಸೊ ಇದು ಒಂದು ಹಣೆಪಟ್ಟಿ ಇದೆ, ಹಿಂದುಳಿದ ಭಾಗ ಅಂತೇಳಿ. ಆ ಹಿಂದುಳಿದ ಭಾಗ ಅಂತ ಹೋಗ್ಬೇಕಪ್ಪ ಅಂತಾರ ಇಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ನೀವು ಏನಪ್ಪಾ ಅಂದ್ರೆ ಯಶಸ್ವಿ ಆಗ್ಬೇಕು, ಅಭಿವೃದ್ಧಿಯನ್ನು ಸಾಧಿಸ್ಬೇಕು ಅಂದಾಗ ಮಾತ್ರ ಏನಾಗ್ತದ, ಆ ಹಣೆಪಟ್ಟಿ ಏನಾಗ್ತದ ಅಳಸ್ಲಿಕ್ಕೆ ಸಾಧ್ಯ ಅದ. ಇದಕ್ಕಿಂತ ಮುಂಚಿತವಾಗಿ ನಾವು ವಿಮೋಚನಾ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೀವಿ. ನಾವೆಲ್ಲರೂ ಇಲ್ಲಿದ್ದಂಥ ಜನರು ಏನಪ್ಪಾ ಅಂದ್ರ ಈ ಇದೇ ಭಾಗಕ್ಕೆ ವಿಶೇಷವಾದ ಒಂದು ಮೀಸಲಾತಿ ಇದೆ, ಯಾವುದು ಮುನ್ನೂರ ಎಪ್ಪತ್ತೊಂದು ಜೆ ಅಂತ, ಹೌದಾ? ಸೊ ಆ ವಿಶೇಷವಾದ ಸವಲತ್ತುಗಳನ್ನ ಪಡ್ಕೊಂಡು ನೀವು ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನ ಆಗ್ಬೇಕು. ಶೈಕ್ಷಣಿಕವಾಗಿ ಅಭಿವೃದ್ಧಿ ಆದ್ರೆ ಮಾತ್ರ ಏನಾಗ್ತದ, ಈ ಪ್ರದೇಶಕ್ಕೆ ಇದ್ದಂತ ಕಪ್ಪು ಪಟ್ಟಿ ಏನದಲ್ಲ, ಹಿಂದುಳಿದ ಪ್ರದೇಶ ಎಂಬ ಒಂದು ಆ ನಾಮವನ್ನ, ಅಂಕಿತವನ್ನ ನೀವು ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಆಗ್ತದಂತ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಏನ್ ಮಾಡ್ಬೇಕು, ಶಿಕ್ಷಣ ಪಡ್ಕೋಬೇಕು. ಆ ಶಿಕ್ಷಣದಿಂದಲೇ ಆ ಒಂದು ಏನು ಕೆಟ್ಟ ಹೆಸರದಲ್ಲ ಹಿಂದುಳಿದ ಪ್ರದೇಶ ಅಂತ, ಇದು ಹೋಗ್ಬೇಕು. ಇದು ಹೋದಾಗ ಮಾತ್ರ ನಾವು ನೀವೆಲ್ಲರೂ ಸೇರಿ ಸಮಾನತೆಯಿಂದ ದೇಶವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಒಂದೆರಡು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ.
ಎಪ್ಪತ್ತೊಂದು ಜೆ ಕಲಮನ್ನು ನಾವು ಸರಿಯಾಗಿ ಬಳಕೆ ಮಾಡ್ಕೋಬೇಕು, ಓದಬೇಕು. ಓದಿ ಜಾಬ್ ತಗೊಂಡು ನಮ್ಮ ಒಂದು ಹೈದರಾಬಾದ್ ಕರ್ನಾಟಕವನ್ನು ಮುಂದೆ ನಾವು ಬರುವಂಥ ದಿನದಲ್ಲಿ ನಾವು ಹಿಂದುಳಿದವರಲ್ಲ, ನಾವು ಮುಂದೆ ಬಂದೀವಿ ಅಂತಕ್ಕಂಥ ತೋರಿಸುವಂಥ ಸಾಮರ್ಥ್ಯ ನಮ್ಮಲ್ಲಿ ಅದ ಅಂತಕ್ಕಂಥ ಮಾತನಾಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆ, ಆಗಮಿಸಿರ್ತಕ್ಕಂಥ ಎಸ್ ಎಂ ಸಿ ಅಧ್ಯಕ್ಷರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದ ಗಣ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂಥ ಮುಖಂಡರಿಗೂ ಧನ್ಯವಾದಗಳು. ಹಾಗೂ ಎಲ್ಲ ಮತ್ತು ಹುಸೇನ್ ಸರ್ ಅವ್ರಿಗೂ
ಪಾಕಿಸ್ತಾನದಾಗ ಶೋಕ ದಿನಾಚರಣೆಯನ್ನ ಆಚರಿಸ್ತಾ ಇರ್ತಾರ. ಆ ಪಾಕಿಸ್ತಾನದ ರಾಷ್ಟ್ರಪಿತವಾಗಿರ್ತಕ್ಕಂಥ ಮೊಹಮ್ಮದ್ ಅಲಿ ಜಿನ್ನಾರ್ ಅವರ ಒಂದು ನಿಧನ ಆಗಿರ್ತದ. ಅವರು ಆ ದುಃಖದಲ್ಲಿದ್ದಾಗ ಅಂತ ಸಂದರ್ಭದೊಳಗ ಅಂಬೇಡ್ಕರ್ ಅವರು ಇದು ಸೂಕ್ತವಾದ ಸಮಯ, ಈ
ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ಮುಖ್ಯ ಗುರುಗಳಿಗೂ ಮತ್ತು ಎಸ್ ಎಲ್ ಎಂ ಸಿ ಅಧ್ಯಕ್ಷರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಒಂದು ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ಕರ್ನಾಟಕೋತ್ಸವದ ವಿಮೋಚನೆ ದಿನಾಚರಣೆಯ ತಮ್ಮೆಲ್ಲರಿಗೂ ಮೊದಲನೇದಾಗಿ ಶುಭಾಶಯಗಳನ್ನು ತಿಳಿಸುತ್ತಾ, ಯಾಕೆ ಈ ದಿನ ನಾವು ಕಲ್ಯಾಣ ಕರ್ನಾಟಕ ಮಹೋತ್ಸವ ಅಂತ ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ತಿಳ್ಕೊಬೇಕಾಗಿರ್ತಕ್ಕಂಥ ದಿನ ಮತ್ತು ಈ ದಿನವನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿರೋದು ಮತ್ತು ನಮ್ಮದ ಒಂದು ಸ್ವತಂತ್ರ ಸಿಕ್ಕಿರ್ತಕ್ಕಂಥ ದಿನನೇ ಇದು ನಮಗೆ ಮಹತ್ವಪೂರ್ಣವಾದದ್ದು. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಈ ದೇಶಕ್ಕೆ ಸ್ವತಂತ್ರ ಸಿಗುತ್ತೆ ಅನ್ನೋದಾದ್ರೆ ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ, ಜುನಾಗಢ ಪ್ರದೇಶವನ್ನು ಹೊರತುಪಡಿಸಿ, ಕಾಶ್ಮೀರ ಪ್ರದೇಶವನ್ನು ಹೊರತುಪಡಿಸಿ ಸ್ವತಂತ್ರ ಸಿಕ್ಕಿದ್ದು. ನಾವೆಲ್ಲರೂ ಈ ಒಂದು ಏಳು ಡಿಸ್ಟಿಕ್ಗಳು ನಾವೆಲ್ಲರೂ ಹೈದರಾಬಾದ್ ಕರ್ನಾಟಕ ಭಾಗದವ್ರು. ಇಲ್ಲಿ ಆ ಮೊದಲ ಏನಾಯ್ತಪ್ಪ ಅಂತ ಕೇಳಿದ್ರೆ, ಪಾಕಿಸ್ತಾನ ಅಂತಕ್ಕಂಥ ಬೇಡಿಕೆ ಇಡಬೇಕಾದ್ರೆ ಇಲ್ಲಿ ಭಾರತಕ್ಕಂತ ಒಂದು ಭಾರತದಲ್ಲಿ ಇರ್ತಕ್ಕಂಥವ್ರು ಭಾರತದಾಗ ಇರ್ರಿ, ಪಾಕಿಸ್ತಾನಕ್ಕೆ ಹೋಗೋರು ಪಾಕಿಸ್ತಾನಕ್ಕೆ ಹೋಗ್ರಿ, ಸ್ವತಂತ್ರ ಇರೋರು ಸ್ವತಂತ್ರ ಇರ್ರಿ ಅಂತ ಹೇಳಿ ಏನು ಇಂಗ್ಲೆಂಡ್ ಈಸ್ಟ್ ಇಂಡಿಯಾ ಸರ್ಕಾರ ಹೇಳ್ತೋ, ಇಂಗ್ಲೆಂಡ್ನ ಒಂದು ಹೇಳಿಕೆಯ ಮೇರೆಗೆ ಒಂದಿಷ್ಟು ನಮ್ಮಲ್ಲಿ ಐದುನೂರ ಅರವತ್ತೆರಡು ಸಂಸ್ಥಾನಗಳು, ಒಂದು ಕಡೆ ಐದುನೂರ ಅರವತ್ತೈದು ಸಂಸ್ಥಾನಗಳು ಅಂತಾರೆ. ಈ ಸಂಸ್ಥಾನಗಳು ಒಂದಿಷ್ಟು ಪಾಕಿಸ್ತಾನಕ್ಕೆ ಹೋದ್ರೆ ಒಂದಿಷ್ಟು ಭಾರತಕ್ಕೆ ಸೇರ್ಪಡೆ ಆಗ್ತಾವ. ಆದ್ರೆ ಮೂರು ಪ್ರದೇಶಗಳು ಮಾತ್ರ, ಒಂದು ಕಾಶ್ಮೀರ ಆಗ್ಲಿ, ಒಂದು ಜುನಾಗಢ ಆಗ್ಲಿ ಮತ್ತು ಹೈದರಾಬಾದ್, ಇವು ಮೂರು ಸ್ವತಂತ್ರವಾಗಿರ್ತೀವಿ ಅಂತ ತಿಳ್ಕೊಂಡು ಬಯಸ್ತಾವ. ಅವಾಗ ಬಯಸಿದಾಗ ಕಾಶ್ಮೀರ ಕೂಡ ಈ ಒಂದು ಲಾಸ್ಟ್ ಸಿಕ್ಕಿದ ಒಳಗಾಗಿದ್ದೆ ನಮ್ಮ ಕಾಶ್ಮೀರ ಸಂಸ್ಥಾನ. ಆದ್ರ ಇಲ್ಲಿ ನಮ್ಮಲ್ಲಿ ಯಾರು ಆಳ್ತಿದ್ರಪ್ಪ ಅಂತ ಕೇಳಿದ್ರೆ ಅಲಿವರ್ದ್ ಖಾನ್ ಅಂತಕ್ಕಂಥ ಒಬ್ಬ ನಿಜಾಮ ನಮ್ಮನ್ನ ಆಳ್ತಿದ್ದ. ಆತನಲ್ಲಿ ಒಂದು ಕ್ರೂರ ಪಡೆ, ರಜಾಕಾರರ ಪಡೆ ಅಂತಿತ್ತು, ಕ್ರೂರ ಪಡೆ. ಇವ್ರು ಏನ್ ಮಾಡ್ತಿದ್ರಪ್ಪ ಅಂತ ಕೇಳಿದ್ರೆ ಎಲ್ಲಿ ಬೇಕಲ್ಲಿ ಹೋಗೋದು, ಕಳ್ಳತನ ಮಾಡೋದು, ಸುಲಿಗೆ ಈ ಒಂದು ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮ ತಾವು ನೆರವೇರಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೂ ಎಸ್ ಎಂ ಸಿ ಅಧ್ಯಕ್ಷರು ಕೂಡ.
ಮತ್ತೆ ಬ್ಯಾಡ್ರಿ, ಒಂದೇ ಲೆವೆಲ್ ರಾಷ್ಟ್ರಗೀತೆ ಹಾಡ್ಕೊಡ್ರಿ. ಒಂದೇ ಲೆವೆಲ್ ರಾಷ್ಟ್ರಗೀತೆ ಎಲ್ಲರೂ. ಹಾ, ಸ್ವಲ್ಪ ಸ್ವಲ್ಪ ರೀ. ಹಾ, ರೈಟ್, ರಾಷ್ಟ್ರಗೀತೆ.
ರಾಷ್ಟ್ರಗೀತೆ
ಜನಗಣ ಮನ ಅಧಿ.
बोलो भारत माता की, बोलो भारत माता की, ವಂದೇ ವಂದೇ, ಜೈ ಜವಾನ್, ಜೈ ಜವಾನ್.